Hello friends, good morning. ಇವತ್ತು ನಾನು ಧಾರವಾಡ ಪೇಡ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಂತ ಪದಾರ್ಥಗಳು ನೋಡೋಣ. ನೋಡಿ, ಒಂದು ಲೋಟ ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಅರ್ಧ ಲೋಟ ಹಾಲು ತೊಗೊಂಡಿದ್ದೀನಿ. ನಮಗೆ ಒಂದು 2 ಸ್ಪೂನ್ ತುಪ್ಪ ಬೇಕಾಗ್ತದೆ, ಒಂದು 2 ಸ್ಪೂನ್ ತುಪ್ಪ, ಹಾಲಿನ ಪುಡಿ ಒಂದು ಬಟ್ಲ ತೊಗೊಂಡಿದ್ದೀನಿ. ಈಗ ಪೂರ ಸಕ್ಕರೆ ಮಾಡಬೇಕು, ಅದು ಮಾಡೋ ವಿಧಾನ ನೋಡೋಣ ಬನ್ನಿ. ನೋಡಿ, ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಲ್ವ, ನೋಡು, ಒಂದು ಈ ಬಟ್ಲ ಸಕ್ಕರೆ ತೊಗೊಂಡಿದ್ದೀನಲ್ಲ, ಇದನ್ನ ಹಾಕ್ತಾ ಇದ್ದೀನಿ. ಪರವಾಗಿಲ್ಲ, ಇದು ಉಳಿದ್ರು ಕೂಡ ಏನಾಗಲ್ಲ. ಸಕ್ಕರೆ ನಾವು ಪುಡಿ ಮಾಡ್ಕೋಬೇಕಲ್ವ. ನೋಡಿ, ಮುಣಗಷ್ಟು ನೀರು ಹಾಕೋಣ. ಸಕ್ಕರೆ ಮುಣಗಷ್ಟು ಅಂದರೆ ಸಾಕಾಗ್ತದೆ, ಜಾಸ್ತಿ ನೀರು ಹಾಕ್ಯನಕ್ಕೆ ಹೋಗ್ಬೇಡ್ರಿ. ನಾವು ಕೈ ಆಡ್ತಾನೆ ಇರಬೇಕು, ಯಾಕಂದರೆ ತಳ ಹಿಡ್ಬಿಡ್ತದೆ, ಅದಕ್ಕೋಸ್ಕರ. ನೋಡ್ತಾ ಇರ್ಬೋದು, ಈಗ ಪಾನಕ ಆಗ್ತಾ ಇದೆ. ಅದು ನಾವೊಂದು ಅದಕ್ಕೆ ಬಂದಮೇಲೆ ನಾವು ಆಫ್ ಮಾಡ್ಕೋಬೇಕತ್ತಿ. ಪೂರ ಸಕ್ಕರೆ ಮಾಡ್ಬೇಕಂದ್ರೆ ನಾನು ಅಂಗಡಿ ಶಾಪಲ್ಲಿ ಕೂಡ ಸಿಗ್ತಾ ಇದೆ, ನಮ್ಮ ಮನೇಲಿ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದಲ್ವ, ಅದಕ್ಕೋಸ್ಕರ ನಾನು ಮನೆಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆ ಅಲ್ವ. ಈಗ ನಾವು ಗ್ಯಾಸ್ ಆಫ್ ಮಾಡಿಬಿಡೋಣ. ಪೂರ ಸಕ್ಕರೆ ಆಗ್ತಾದೆ ಇದು, ನಾವು ಹಂಗೆ ತಿರುಗ್ತಾ ಇರಬೇಕು. ಈಗ ಆಫ್ ಮಾಡ್ತಾ ಇದ್ದೀನಿ ಗ್ಯಾಸು. ನಾವು ಒಂದು ಅದಕ್ಕೆ ಬರೋ ತನಕ ನಾವು ಇದೆಲ್ಲ ತಿರುಗ್ತಾ ಇರ್ಬೇಕು. ನೋಡು, ಎಷ್ಟು ವೈಟ್ ಬಂದೈತೆ ಈಗಾಗಲೇ ಪೂರ ಸಕ್ಕರೆಗೆ ನೋಡಿ. ಇಲ್ಲಾಂದರೆ ನಾವು ಜಾಸ್ತಿ ಇದು ಮಾಡ್ಕೊಂಡ್ರೆ ಅದು ಇದಾಗಲ್ಲ, ಅದಕ್ಕೋಸ್ಕರ ಪೂರ ಸಕ್ಕರೆ ಮಾಡಬೇಕಂದ್ರೆ ಈ ಥರ ಮಾಡಬೇಕು. ನೋಡು, ಆಫ್ ಮಾಡೋ ತಡ ಅದು ಗಟ್ಟಿಯಾಗಿಬಿಡ್ತದೆ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಪೂರ ಸಕ್ಕರೆ ರೆಡಿಯಾಗಿದೆ. ನಾನು ಇದನ್ನ ಜರಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಜರಡಿ ಮಾಡ್ಕೊರಿ. ನಾನು ತಣ್ಣಗಾದ್ಮೇಲೆ ಜರಡಿ ಮಾಡ್ಕೊತಾ ಇದ್ದೀನಿ. ನೋಡಿ ನೋಡಿ, ಪೂರ ಸಕ್ಕರೆ ನೋಡ್ತಾ ಇರ್ಬೋದು ನೀವು. ನೋಡಿ, ಪೂರ ಸಕ್ಕರೆ ಮಾಡಿ ಈಗ ಇದೇನು ನುಚ್ಚು ನುಚ್ಚು ಬಂದಿದೆ ಅದನ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಂಬಿಡೋಣ. ಯಾಕಂದರೆ ಇದೇನು ಬಿಸಾಕ ಅವಶ್ಯಕತೆ ಇಲ್ಲ, ಟೀಗೆ ಕಾಫಿಗೆ ಹಾಕ್ಕೋಬೋದು. ನೋಡಿ, ಈಗ ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ಪೂನ್ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ, ಒಂದು ಸ್ಪೂನ್ ಸಾಕು. ಈ ಪೇಡ ಮಾಡಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ತುಪ್ಪ ಎಲ್ಲ ಕರಗಿದೆ. ನಾನು ಏನು ಹಾಲಿನ ಪುಡಿ ತೊಗೊಂಡಿದ್ದೀನಿ, ಇದನ್ನ ಇದ್ರಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನಾವು ಕೈ ಬಿಡಬಾರ್ದು, ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ನಾವು ಚೆನ್ನಾಗಿ ಹಂಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಕೈ ಬಿಟ್ಟರೆ ನಾವು ಕೆಳಗೆ ಒತ್ತಿ ಹೋಗೋ ಚಾನ್ಸಸ್ ಇರ್ತೈತಿ. ಅದಕ್ಕೋಸ್ಕರ ನಾ ಕೈ ಬಿಡಲಾರ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಅದು ಪೂರ ಸಕ್ಕರೆ ಮಾಡಿದ್ನಲ್ಲ, ಅದು ಪಾತ್ರೆ ಕಡೆ ತೊಗೊಂಡಿಲ್ಲ ನಾನು, ಅದಕ್ಕೋಸ್ಕರ ಇದನ್ನ ತೊಗೊಂಡಿದ್ದೀನಿ ನೋಡಿ. ಸಾಕು.
ನಾವು ಕೈ ಆಡಿಸ್ತಾ ಇರಬೇಕು, ಮತ್ತು ಬಿಡೋಕೆ ಹೋಗ್ಬೇಡ್ರಿ ನೀವು. ಒಂದು ಅದಕ್ಕೆ ಬರೋ ತನಕ ನಾವು ಕೈ ಆಡಿಸ್ತಾ ಇರಬೇಕು. ನಾವು ಆಮೇಲೆ ನಾವು ಹಾಲು ಮಿಕ್ಸ್ ಮಾಡಬೇಕಾಗ್ತದೆ. ಹಾಲು ತೊಗೊಂಡ್ರು ಕೂಡ ಕಾಸಿ ತಣ್ಣಗಾಗಿದ್ದಂಥ ಹಾಲು ತೊಗೋರಿ, ಬಿಸಿ ಹಾಲು ತೊಗೊಳಕ್ಕೆ ಹೋಗ್ಬೇಡ್ರಿ. ನೋಡಿ, ಈ ಸಮಯದಲ್ಲಿ ನಾವು ಸ್ವಲ್ಪ ಹಾಲು ಹಾಕೋಣ. ನೋಡಿ, ಸ್ವಲ್ಪ ಸ್ವಲ್ಪ ಅಕ್ಕಿ ಕಲಿಸ್ಬೇಕು, ಜಾಸ್ತಿ ಹಾಕಿನಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಬೇಕು. ಸ್ವಲ್ಪ ಈ ಕಲರ್ ಚೇಂಜ್ ಆಗಿತ್ತು ಅಂದರೆ ಆವಾಗ ಹಾಕಬೇಕು. ಸ್ವಲ್ಪ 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 ಹಾಕಿಂದು ನಾವು ಮಿಕ್ಸ್ ಮಾಡಬೇಕಾಗ್ತೈತಿ, ಒಂದೇ ಸರಿ ಹಾಕಿನಕ್ಕೆ ಹೋಗ್ಬೇಡ್ರಿ. ಈಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಇನ್ನೊಂದು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ ಈಗ. ಚೆನ್ನಾಗಿ ನಾವು ಹಿಂಗೆ ಮ್ಯಾಶ್ ಮಾಡಬೇಕಿದು ನೀಟಾಗಿ. ನಾವು ಮಾಡೋಕ್ಕಾರ ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಬೇಗ ಒತ್ತೋಗ್ಬಿಡ್ತೈತಿ. ಈಗಿನ ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ ನಾನು. ಒಂದು ಅದಕ್ಕೆ ನೋಡಿ ಹಾಲು ಹಾಕ್ಯಾರ ಇಷ್ಟ ಅಂತ ಅಲ್ಲ, ಹಾಲು ಒಂದು ಹದ ನೋಡಿ ಅಕ್ಕಿ ಬೇಕಾಗ್ತೈತಿ ನಾವು ಹಾಲು. ಚೆನ್ನಾಗಿ ಇವೆ ಗಂಟೆಲ್ಲ ಹೋಗ್ಬೇಕು, ನಾವು ಅಲ್ಲಿವರೆಗೆ ನಾವು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಬೇಕಿದು. ನೋಡಿ ಫ್ರೆಂಡ್ಸ್, ಇದೆಲ್ಲ ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈಗ ಇದನ್ನ ಆಫ್ ಮಾಡಿಬಿಡೋಣ. ಸ್ವಲ್ಪ ತಣ್ಣಗಾಗಕ್ಕೆ ನಾವು ಒಂದು ಪ್ಲೇಟ್ನಾಗ ಹಾಕ್ಕೊಂಬಿಡೋಣ. ನೋಡಿ, ಈ ಪ್ಲೇಟ್ನಾಗ ಹಾಕ್ಯಂತ ಇದ್ದೀನಿ. ಪೂರ ಸಕ್ಕರೆ ಮಾಡಿದ್ನ ಅಷ್ಟೇ ಇದರಲ್ಲಿ. ನೋಡಿ, ಈಗ ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಈ ಹದ ಬರಬೇಕಿದು. ನೋಡಿ, ಎಲ್ಲಿ ಗಂಟಾಗಿಲ್ಲ ಏನಿಲ್ಲ, ಎಷ್ಟು ನೀಟಾಗಿ ಬಂದಿದೆ. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಆಗಿದೆ ಚೆನ್ನಾಗಿ. ಇದು ಚೆನ್ನಾಗಿ ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ನಾವು ಪೂರ ಸಕ್ಕರೆ ಹಾಕಿ ಮಿಕ್ಸ್ ಮಾಡಬೇಕಾಗ್ತದೆ. ಫ್ರೆಂಡ್ಸ್, ಈಗ ತಣ್ಣಗಾಗಿದೆ, ಇದು ಫುಲ್ಲು ತಣ್ಣಗಾಗಿದೆ. ತಣ್ಣಗಾಗೋ ತನಕ ಬಿಡಬೇಕು. ನೋಡ್ತಾ ಇರ್ಬೋದು ನೀವು. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಇದು. ನೋಡಿ, ಸೇಮ್ ಧಾರವಾಡ ಪೇಡ ಥರನೇ ಸಾಫ್ಟಾಗಿ ಸ್ಮೆಲ್ಲು ಸೂಪರಾಗಿದೆ. ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ನಮಗೆ ಸ್ವೀಟು ಎಷ್ಟು ಬೇಕೋ ಅಷ್ಟು ಸಿಹಿ ಮಾತ್ರ ಹಾಕ್ಕೋಬೇಕು. ಯಾಕಂದರೆ ಇದು ಹಾಲಿನ ಪುಡಿ ಸ್ವಲ್ಪ ಮೊದಲಿಗೆ ಸ್ವೀಟ್ ಇರ್ತೈತಿ. ನಾವು ಪೇಡ ಮಾಡಿದ್ಮೇಲೆ ಕೂಡ ನಾವು ಸ್ವಲ್ಪ ಸಕ್ಕರೆ ಇದ್ದಾಗ ನಾವು ಇದು ಧಾರವಾಡ ಪೇಡ ನಾವು ಇದು ಮಾಡಬೇಕಾಗ್ತದೆ. ನಿಮ್ಗೆ ಮಾಡೋದು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು 4 ಸ್ಪೂನು ಫಸ್ಟು ಸಕ್ಕರೆ ಹಾಕೋಣ. ಪುಡಿ ಮಾಡಿ ಏನು ಇಟ್ಕೊಂಡಿದ್ವಿ ಅದೇ ಸಕ್ಕರೆ. ನಾವು ಸಿಹಿ ನೋಡ್ಕೊಂಡು ಮತ್ತೆ ಹಾಕ್ಯೋಣ ನಾನು.
ಈಗ ಈ ಸಮಯದಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ, ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಬೇಕು ನೀಟಾಗಿ. ನಾವು ಪೂರ ಸಕ್ಕರೆ ಏನು ಮಾಡ್ಕೊಂಡಿದ್ದು ಅಷ್ಟು ಹಾಕೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ಸ್ವೀಟಿಗೆ ಬೇಕಾದಷ್ಟು ಹಾಕ್ಯಂಡು ಮಾಡ್ಕೇರಿ. ಫಸ್ಟ್ ನಾವು ಇಷ್ಟು ಹಾಕ್ಯಂಡು ನಾನು ನೋಡ್ಕೊತ ಇದ್ದೀನಿ, ಟೇಸ್ಟ್ ನೋಡ್ಕೊಂಡು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಯಂತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡೋದೇ ಇರೋದು ನಾವು ಸ್ವಲ್ಪ ಲೇಟ್ ಆಕೈತಿ ಇದು ಮಾಡೋದು. ನಾವು ಅಂಗಡಿಗೆ ತರೋದ್ಕಂತ ನಮ್ಮ ಮನೆಯಲ್ಲಿ ನಾವು ಹಾಲಿನ ಪುಡಿ ತೊಗೊಂಬಂದು ಮಾಡ್ಕೋಬೋದು. ನೋಡಿ, ಇದೀಗ ರೆಡಿಯಾಗಿದೆ. ನಾನು ಉಂಡೆ ಮಾಡಿ ತೋರಿಸ್ತೀನಿ. ನೀವು ಯಾವ ಶೇಪಲ್ಲಾದರೂ ಕೂಡ ಮಾಡ್ಕೋಬೋದು. ನೋಡಿ, ಪೂರ ಸಕ್ಕರೆ ಹಾಕೊಂಡಿದ್ದೀನಿ ಇದೊಂದು ಸ್ಪೂನು. ನಾವು ಯಾಕಂದರೆ ಇದು ಉಂಡೆ ನೀವು ಈ ಥರನ ಮಾಡ್ಕೋಬೋದು. ಸ್ವಲ್ಪ ನಮಗೆ ಸೇಪ್ ಬೇಕಪ್ಪ ಅಂದರೆ ನಮಗೆ ಈ ಧಾರವಾಡ ಪೇಡ ಥರನ ಬೇಕಂತಂದರೆ ನೀವು ಈ ಸೇಪ್ ಮಾಡ್ಕೋಬೋದು. ನೋಡಿ, ಇದನ್ನೇನು ಮಾಡಬೇಕು, ನಾ ಈ ಸಕ್ಕರೆಯಾಗ ಧಾರವಾಡ ಪೇಡ ಅಂದರೆ ಇದೆ ನೋಡಿ. ನಾನು ಸೈಡ್ಗೆ ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಸಕ್ಕರೆಗೆ ಹಿಂಗೆ ನಾವು ಉಳ್ಸಾಡ್ಬೇಕು. ಇದು ಮತ್ತೆ ಬೇರೆ ಸಕ್ಕರೆ ಅನ್ಕೋಬೇಡ್ರಿ, ಅದೇ ಪೂರ ಸಕ್ಕರೆನೇ ಪುಡಿ ಮಾಡಿ ಅಂಥದ್ದು. ಮತ್ತೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನೋಡಿ, ನೀವು ಎಷ್ಟು ಸಲ ಹೇಳ್ತಾರಪ್ಪ ಅನ್ಕೊಂಡು ಬರ್ಬೋದು ನೀವು. ನೋಡಿ, ಸೇಮ್ ಧಾರವಾಡ ಥರ ಪೇಡ ಥರನ ಬಂದಿದೆ ಅಲ್ವಾ, ನೋಡ್ತಾ ಇರ್ಬೋದು ನೀವು. ಫ್ರೆಂಡ್ಸ್, ಧಾರವಾಡ ಪೇಡ ರೆಡಿಯಾಗಿದೆ, ತುಂಬ ಸೂಪರಾಗಿ ಬಂದಿದೆ. ಧಾರವಾಡ ಪೇಡ ರೆಡಿಯಾಗಿದೆ ಅಲ್ವಾ. ನೀವು ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.